ಹೆಲೋ ಡಿಯರ್ ಸ್ಟೂಡೆಂಟ್ಸ್ ದಿಸ್ ಈಸ್ ಫರ್ಹನಾಸ್ ಅಸಿಸ್ಟೆಂಟ್ ಪ್ರೊಫೆಸರ್ ಡಿಪಾರ್ಟ್ಮೆಂಟ್ ಆಫ್ ಎಕನಾಮಿಕ್ಸ್ ಬಿ ಎಮ್ ಎಸ್ ಜಿ ಎಫ್ ಜಿ ಸಿ ಹುಳಿಯಾರ್ ಡಿಯರ್ ಸ್ಟೂಡೆಂಟ್ಸ್ ಇನ್ ದಿ ಲಾಸ್ಟ್ ಕ್ಲಾಸ್ ವಿ ಹ್ಯಾವ್ ಸ್ಟಡಿಡ್ ಅಬೌಟ್ ದಿ ರೋಲ್ ಆಫ್ ಪಾಪ್ಯುಲೇಷನ್ ಇನ್ ಎಕನಾಮಿಕ್ ಡೆವಲಪ್ಮೆಂಟ್ ಆ್ಯಂಡ್ ಇಟ್ಸ್ ವೇರಿಯಸ್ ಆಸ್ಪೆಕ್ಟ್ಸ್ ವಿದ್ಯಾರ್ಥಿಗಳೇ ಹಿಂದಿನ ತರಗತಿಯಲ್ಲಿ ನಾವು ಆರ್ಥಿಕ ಅಭಿವೃದ್ಧಿಯಲ್ಲಿ ಜನಸಂಖ್ಯೆಯ ಪಾತ್ರದ ಬಗ್ಗೆ ಅಧ್ಯಯನ ಮಾಡಿದ್ದೆವು ಇನ್ ದಿಸ್ ಸೆಷನ್ ವಿ ವಿಲ್ ಸ್ಟಡಿ ದಿ ಪಾಬ್ ಪ್ರಾಬ್ಲಮ್ಸ್ ಆಫ್ ದಿ ಪಾಪ್ಯುಲೇಷನ್ ಈ ಅಧಿವೇಶನದಲ್ಲಿ ನಾವು ಜನಸಂಖ್ಯೆಯ ಸಮಸ್ಯೆಗಳ ಬಗ್ಗೆ ಅಧ್ಯಯನ ಮಾಡೋಣ ಲೆಟ್ಸ್ ಸ್ಟಾರ್ಟ್ ವಿತ್ ದಿ ಇಂಟ್ರೊಡಕ್ಷನ್ ದಿ ರಿಲೇಷನ್ಶಿಪ್ ಬಿಟ್ವೀನ್ ಪಾಪ್ಯುಲೇಷನ್ ಗ್ರೋತ್ ಆ್ಯಂಡ್ ಎಕನಾಮಿಕ್ ಡೆವಲಪ್ಮೆಂಟ್ ಈಸ್ ಕಾಂಟ್ರವರ್ಷಿಯಲ್ The growth of the population leads to an increase in working hands as well as eating mouths. In the present world, the rapid growth of the population is the biggest problem, but the growing population also facing various problems. PTK okay. Janasankhya ಮತ್ತು ಆರ್ಥಿಕ ಅಭಿವೃದ್ಧಿಯ ನಡುವಿನ ಸಂಬಂಧವು ವಿವಾದಾಸ್ಪದವಾಗಿದೆ ಜನಸಂಖ್ಯೆಯ ಬೆಳವಣಿಗೆಯು ಕೆಲಸ ಮಾಡುವ ಕೈಗಳನ್ನು ಹೆಚ್ಚಿಸುವುದಲ್ಲದೆ ತಿನ್ನುವ ಬಾಯಿಯನ್ನು ಸಹ ಹೆಚ್ಚಿಸುತ್ತದೆ ಪ್ರಸ್ತುತ ಜಗತ್ತಿನಲ್ಲಿ ಜನಸಂಖ್ಯೆಯ ತ್ವರಿತ ಬೆಳವಣಿಗೆ ದೊಡ್ಡ ಸಮಸ್ಯೆಯಾಗಿದೆ ಆದರೆ ಬೆಳೆಯುತ್ತಿರುವ ಜನಸಂಖ್ಯೆಯೂ ಸಹ ವಿವಿಧ ಸಮಸ್ಯೆಗಳನ್ನು ಎದುರಿಸುತ್ತಿದೆ ದಿ ಪ್ರಾಬ್ಲಮ್ಸ್ ಆಫ್ ಪಾಪ್ಯುಲೇಷನ್ ಆರ್ ಅ ವೆರಿ ಇಂಪಾರ್ಟೆಂಟ್ ಮ್ಯಾಟರ್ ಟು ಅಂಡರ್ಸ್ಟ್ಯಾಂಡ್ ಲೆಟ್ಸ್ ಸ್ಟಡಿ ಒನ್ ಬೈ ಒನ್ ನಂಬರ್ ಒನ್ ಅನ್ಎಂಪ್ಲಾಯ್ಮೆಂಟ್ ಅನ್ಎಂಪ್ಲಾಯ್ಮೆಂಟ್ ಈಸ್ ಒನ್ ಆಫ್ ದಿ ಮೇಜರ್ ಇಶ್ಯೂಸ್ ಆಫ್ ಆಲ್ ಟೈಮ್ಸ್ ಫಾರ್ ಆಲ್ ದಿ ಎಕನಾಮೀಸ್ ಇನ್ ದಿ ವರ್ಲ್ಡ್ When a person would be willing to work and he has the ability to work but no opportunity of the job is called as unemployment. Unemployment is a term referring to individuals who are uh, employable and seeking a job but are Unable to find a job. This unemployment is directly related to the rate of population. If the population increases, then it's hard to find a suitable job for everyone. The increasing population is accomplished by the rise in the labor force of the economy, which results ಇನ್ ಅಸಸ್ಟೆನ್ಷಿಯಲ್ ಸಬ್ಸ್ಟೆನ್ಷಿಯಲ್ ಜ್ಯಾಂಕ್ ಆಫ್ ದಿ ಪಾಪ್ಯುಲೇಷನ್ ಟು ಅನ್ಎಂಪ್ಲಾಯ್ಡ್ ವಿದ್ಯಾರ್ಥಿಗಳೇ ಜನಸಂಖ್ಯೆಯ ಸಮಸ್ಯೆಗಳನ್ನು ಈಗ ಒಂದೊಂದಾಗಿ ಅಧ್ಯಯನ ಮಾಡೋಣ ನಂಬರ್ ಒನ್ ನಿರುದ್ಯೋಗ ವಿಶ್ವದ ಎಲ್ಲ ಆರ್ಥಿಕತೆಗಳಿಗೆ ನಿರುದ್ಯೋಗವು ಎಲ್ಲ ಕಾಲದಲ್ಲಿಯೂ ಸಹ ಒಂದು ಪ್ರಮುಖ ಸಮಸ್ಯೆಯಾಗಿ ಪರಿಣಮಿಸಿದೆ ಒಬ್ಬ ವ್ಯಕ್ತಿಯು ಕೆಲಸ ಮಾಡಲು ಸಿದ್ಧನಿದ್ದಾನೆ ಅವನಿಗೆ ಕೆಲಸ ಮಾಡುವ ಸಾಮರ್ಥ್ಯವಿದೆ ಆದರೆ ಉದ್ಯೋಗದ ಯಾವುದೇ ಅವಕಾಶ ಇಲ್ಲದಂತಹ ಪರಿಸ್ಥಿತಿಯನ್ನು ನಾವು ನಿರುದ್ಯೋಗ ಅಂತ ಕರೆಯುತ್ತೇವೆ ನಿರುದ್ಯೋಗವು ಉದ್ಯೋಗ ಮತ್ತು ಉದ್ಯೋಗವನ್ನು ಬಯಸುವ ಆದರೆ ಉದ್ಯೋಗವನ್ನು ಹುಡುಕಲು ಸಾಧ್ಯವಾಗದ ವ್ಯಕ್ತಿಗಳನ್ನು ಸೂಚಿಸುತ್ತದೆ ಈ ನಿರುದ್ಯೋಗವು ಜನಸಂಖ್ಯೆಯ ದರಕ್ಕೆ ನೇರವಾಗಿ ಸಂಬಂಧಿಸಿದೆ ಜನಸಂಖ್ಯೆಯು ಹೆಚ್ಚಾದರೆ ಎಲ್ಲರಿಗೂ ಸೂಕ್ತವಾದ ಉದ್ಯೋಗವನ್ನು ಕಂಡುಹಿಡಿಯಲಿಕ್ಕೆ ಏನಾಗಲ್ಲ ಸಾಧ್ಯವಾಗುವುದಿಲ್ಲ ಜನಸಂಖ್ಯೆಯ ಹೆಚ್ಚಳವು ಆರ್ಥಿಕತೆಯ ಕಾರ್ಮಿಕ ಬಲದ ಏರಿಕೆಯಿಂದ ಸಾಧಿಸಲ್ಪಡುತ್ತದೆ ಆದರೆ ಜನಸಂಖ್ಯಾ ಗಣನೀಯ ಭಾಗವನ್ನು ಅದು ನಿರುದ್ಯೋಗಕ್ಕೆ ಈಡು ಮಾಡುತ್ತದೆ ಆದ್ದರಿಂದ निरुद्योगा जनसंख्ये एरುತ್ತಿರುವಂತা जनसंख्या प्रमुख समस्यायागी परिणमिसिडे नंबर टू रिस्ट्रिक्शन्स ऑन सेविंग्स एंड इन्वेस्टमेंट्स द रिस्ट्रिक्शन्स टू सेविंग एंड इन्वेस्टमेंट आर वन ऑफ द मेजर प्रॉब्लम्स ऑफ द पॉपुलेशन द इंक्रीज इन पॉपुलेशन टेंड्स टू राइज ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್ಸ್ ಇಟ್ ವಿಲ್ ಲೋವರ್ ದಿ ರೇಟ್ ಆಫ್ ಸೇವಿಂಗ್ಸ್ ಆ್ಯಂಡ್ ಇನ್ವೆಸ್ಟ್ಮೆಂಟ್ಸ್ ವೆನ್ ದಿ ಪಾಪ್ಯುಲೇಷನ್ ಇನ್ಕ್ರೀಸಸ್ ದಿ ರೇಟ್ ಆಫ್ ವೇಜಸ್ ಆಲ್ಸೋ ಡಿಕ್ರೀಸಸ್ ದೆನ್ ಇಟ್ ಡಿಸ್ಕರೇಜಸ್ ದಿ ಸೇವಿಂಗ್ಸ್ ಆ್ಯಂಡ್ ಇನ್ವೆಸ್ಟ್ಮೆಂಟ್ಸ್ ಇನ್ ದಿ ಎಕನಮಿ ನಂಬರ್ ಟು ಉಳಿತಾಯ ಮತ್ತು ಹೂಡಿಕೆ ನಿರ್ಬಂಧಗಳು ಉಳಿತಾಯ ಮತ್ತು ಹೂಡಿಕೆಗೆ ಇರುವ ನಿರ್ಬಂಧಗಳು ಜನಸಂಖ್ಯೆಯ ಪ್ರಮುಖ ಸಮಸ್ಯೆಗಳಲ್ಲಿ ಒಂದಾಗಿದೆ ಜನಸಂಖ್ಯೆಯ ಹೆಚ್ಚಳವು ವಿವಿಧ ರೀತಿಯ ಅನುಭೋಗ ವೆಚ್ಚಗಳನ್ನು ಹೆಚ್ಚಿಸುತ್ತದೆ ಇದು ಉಳಿತಾಯ ಮತ್ತು ಹೂಡಿಕೆಗಳ ದರವನ್ನು ಕಡಿಮೆ ಮಾಡುತ್ತದೆ ಜನಸಂಖ್ಯೆಯು ವೇತನದ ದರವನ್ನು ಹೆಚ್ಚಿಸಿದಾಗ ಅದು ಏನು ಮಾಡುತ್ತೆ ಉಳಿತಾಯ ಮತ್ತು ಹೂಡಿಕೆಗಳನ್ನು ನಿರ್ಬಂಧಿಸುತ್ತದೆ ಇದರಿಂದ ಅದು ಆರ್ಥಿಕತೆಯಲ್ಲಿ ಉಳಿತಾಯ ಮತ್ತು ಹೂಡಿಕೆಯನ್ನು ನಿರು ನಿರುತ್ಸಾಹಗೊಳಿಸುತ್ತದೆ ನಂಬರ್ ತ್ರೀ ಪವರ್ಟಿ ದಿ ಮೋರ್ ವಿಲ್ ಬಿ ದಿ ಪಾಪ್ಯುಲೇಷನ್ ದಿ ಸ್ಟ್ಯಾಂಡರ್ಡ್ಸ್ ಆಫ್ ಲಿವಿಂಗ್ ಆಫ್ ದಿ ಪಾಪ್ಯುಲೇಷನ್ ವಿಲ್ ಬಿ ಡಿಕ್ರೀಸ್ಡ್ ಪವರ್ಟಿ ಈಸ್ ಒನ್ ಆಫ್ ದಿ ಬಿಗ್ಗೆಸ್ಟ್ ಪ್ರಾಬ್ಲಮ್ಸ್ ಆಫ್ ದಿ ಪಾಪ್ಯುಲೇಷನ್ ಪವರ್ಟಿ ಈಸ್ ಅ ಸಿಚುವೇಶನ್ ವೇರ್ ಅ ಪರ್ಸನ್ ಹ್ಯಾಸ್ ನೋ ಇನ್ಕಮ್ ಟು ಮೀಟ್ ಹಿಸ್ ಬೇಸಿಕ್ ನೀಡ್ಸ್ ರ್ಯಾಪಿಡ್ ಪಾಪ್ಯುಲೇಷನ್ ಗ್ರೋತ್ ಈಸ್ ಲೈಕ್ಲಿ ಟು ರೆಡ್ಯೂಸ್ ಪರ್ ಕ್ಯಾಪಿಟಲ್ ಇನ್ಕಮ್ ಗ್ರೋತ್ ಆ್ಯಂಡ್ ವೆಲ್ ಬೀಯಿಂಗ್ ವಿಚ್ ಟೆಂಡ್ಸ್ ಟು ಇನ್ಕ್ರೀಝ್ ಇನ್ ಪವರ್ಟಿ ಲೆವೆಲ್ ಬಡತನ ಹೆಚ್ಚು ಜನಸಂಖ್ಯೆ ಇದ್ದಾಗ ಜನಸಂಖ್ಯೆಯ ಜೀವನ ಮಟ್ಟ ಏನಾಗುತ್ತೆ ಕಡಿಮೆಯಾಗುತ್ತದೆ ಬಡತನವು ಜನಸಂಖ್ಯೆಯ ದೊಡ್ಡ ಸಮಸ್ಯೆಗಳಲ್ಲಿ ಒಂದಾಗಿದೆ ಬಡತನ ಎನ್ನುವುದು ಎಂದರೇನು ಒಬ್ಬ ವ್ಯಕ್ತಿಯು ತನ್ನ ಮೂಲಭೂತ ಅಗತ್ಯಗಳನ್ನು ಪೂರೈಸಲು ಸಹ ಆದಾಯವಿಲ್ಲದಂತಹ ಪರಿಸ್ಥಿತಿಯನ್ನು ನಾವು ಬಡತನ ಅಂತ ಕರೆಯುತ್ತೇವೆ ತ್ವರಿತ ಗತಿಯಲ್ಲಿ ಏರುತ್ತಿರುವಂತಹ ಜನಸಂಖ್ಯಾ ಬೆಳವಣಿಗೆಯು ತಲಾ ಆದಾಯದ ಬೆಳವಣಿಗೆಗೆ ಮತ್ತು ಯೋಗಕ್ಷೇಮವನ್ನು ಕಡಿಮೆ ಮಾಡುವ ಸಾಧ್ಯತೆಗಳಿಂದಾಗಿ ಏನಾಗುತ್ತೆ ಜನಸಂಖ್ಯೆ ಹೆಚ್ಚಿದಾಗ ಬಡತನವು ಹೆಚ್ಚಾಗುವಂತಹ ಸಂಭವಗಳಿರುತ್ತವೆ ಫೋರ್ತ್ ಒನ್ ಸ್ಕೇರ್ ಸಿಟಿ ಆಫ್ ಫುಡ್ ರ್ಯಾಪಿಡ್ ಗ್ರೋತ್ ಇನ್ ಪಾಪ್ಯುಲೇಷನ್ ರೈಸಸ್ ದಿ ಪ್ರಾಬ್ಲಮ್ಸ್ ಆಫ್ ಫುಡ್ ಸೆಕ್ಯೂರಿಟಿ ಇನ್ ದಿ ಎಕಾನಮಿ when the population exceeds the ability of food production in the economy will not be will not able to meet the high number of the population and it results in scarcity of the food and its availability aaharada korate ಜನಸಂಖ್ಯೆಯಲ್ಲಿ ತ್ವರಿತಗತಿಯ ಬೆಳವಣಿಗೆ ಆರ್ಥಿಕತೆಯಲ್ಲಿ ಏನು ಮಾಡುತ್ತೆ ಅದು ಆಹಾರ ಭದ್ರತೆಯ ಸಮಸ್ಯೆಯನ್ನು ಹುಟ್ಟುಹಾಕುತ್ತದೆ ಏರುತ್ತಿರುವಂತಹ ಜನಸಂಖ್ಯೆಗೆ ಸರಿಯಾಗಿ ಸರಿಯಾದ ಪ್ರಮಾಣದಲ್ಲಿ ಆಹಾರವನ್ನು ಒದಗಿಸುವ ಒಂದು ಸಮಸ್ಯೆ ಜನಸಂಖ್ಯೆ ಅತಿ ಹೆಚ್ಚಾದಾಗ ಉಂಟಾಗುತ್ತೆ ಯಾಕೆ ಅಂತ ಹೇಳಿದರೆ ಜನಸಂಖ್ಯೆಯು ಆರ್ಥಿಕತೆಯಲ್ಲಿ ಆಹಾರ ಉತ್ಪಾದನೆಯ ಸಾಮರ್ಥ್ಯವನ್ನು ಮೀರಿಬಿಡುತ್ತದೆ ಆ ಸಮಸ್ಯೆ ಹೇಗೆ ಎದುರಾಗುತ್ತೆ ಅಂತ ಹೇಳಿದರೆ ಆಹಾರ ಉತ್ಪಾದನೆಯ ಸಾಮರ್ಥ್ಯವನ್ನು ಜನಸಂಖ್ಯೆ ಮೀರಿದಾಗ ಹೆಚ್ಚಿನ ಜನಸಂಖ್ಯೆಗೆ ಪೂರೈಸಲು ಆಹಾರ ಉತ್ಪಾದನಾ ಕೃಷಿ ಭೂಮಿ ಇರಬಹುದು ಅಥವಾ ವಿವಿಧ ರೀತಿಯ ಕೈಗಾರಿಕೆಗಳಿರಬಹುದು ಅವುಗಳ ಒಂದು ಉತ್ಪಾದನೆಯ ಪ್ರಮಾಣವೂ ಸಹ ಇಲ್ಲಿ ಕೊರತೆಗೆ ಬೀಳುತ್ತೆ ಆಗ ಆಹಾರ ಉತ್ಪಾದನೆಯ ಸಾಮರ್ಥ್ಯ ಕಡಿಮೆ ಇದ್ದಾಗ ಜನಸಂಖ್ಯೆ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಯುತ್ತಾ ಹೋದಾಗ ಆಹಾರದ ಕೊರತೆ ಉಂಟಾಗುತ್ತದೆ ನೆಕ್ಸ್ಟ್ ಇನ್ಕ್ರೀಸ್ ಇನ್ ಸೋಷಿಯಲ್ ಎಕ್ಸ್ಪೆಂಡಿಚರ್ ಸೋಷಿಯಲ್ ಎಕ್ಸ್ಪೆಂಡಿಚರ್ ಈಸ್ ರಿಲೇಟೆಡ್ ಟು ಪವರ್ಟಿ ಆ್ಯಂಡ್ ಇನ್ಕಮ್ ಇನ್ಇಕ್ವಾಲಿಟಿ ಆಲ್ ಆರ್ ಇ ಲಿಂಕ್ಡ್ ವಿತ್ ದಿ ಪಾಪ್ಯುಲೇಷನ್ an increase in the rate of population will force an economy to increase its social expenditures. social expenditures will fulfill the basic needs of the population. but the many countries failed to take care of the increasing population because of a lack of the proper income level. ಸಾಮಾಜಿಕ ಖರ್ಚು ಬಡತನ ಮತ್ತು ಆದಾಯ ಅಸಮಾನತೆಗೆ ಸಂಬಂಧಿಸಿದೆ ಎಲ್ಲ ಜನಸಂಖ್ಯೆಯೊಂದಿಗೆ ಸಂಬಂಧ ಹೊಂದಿದೆ ಜನಸಂಖ್ಯೆಯ ದರದ ಹೆಚ್ಚಳವು ಆರ್ಥಿಕತೆಯನ್ನು ತನ್ನ ಸಾಮಾಜಿಕ ವೆಚ್ಚವನ್ನು ಹೆಚ್ಚಿಸಲು ಒತ್ತಾಯಿಸುತ್ತದೆ ಸಾಮಾಜಿಕ ವೆಚ್ಚಗಳು ಜನಸಂಖ್ಯೆಯ ಮೂಲಭೂತ ಅಗತ್ಯಗಳನ್ನು ಪೂರೈಸುತ್ತವೆ ಆದರೆ ಸರಿಯಾದ ಆದಾಯದ ಮಟ್ಟದ ಕೊರತೆಯಿಂದಾಗಿ ಹೆಚ್ಚುತ್ತಿರುವ ಜನಸಂಖ್ಯೆಯನ್ನು ನೋಡಿಕೊಳ್ಳುವಲ್ಲಿ ಅನೇಕ ದೇಶಗಳು ಈಗ ವಿಫಲವಾಗಿದ್ದಾವೆ ಸಿಕ್ಸ್ತ್ ಒನ್ ಹೆವಿ ಪ್ರೆಷರ್ ಆನ್ ಅಗ್ರಿಕಲ್ಚರ್ ದಿ ಇನ್ಫ್ಲುಯೆನ್ಸ್ ಆಫ್ ಪಾಪ್ಯುಲೇಷನ್ ಗ್ರೋತ್ ಆನ್ ಅಗ್ರಿಕಲ್ಚರ್ ವಿಲ್ ಹ್ಯಾವ್ ಅ ಲಾರ್ಜ್ ಇಂಪ್ಯಾಕ್ಟ್ ದಿ ಹೈ ಪಾಪ್ಯುಲೇಷನ್ ರಿಸಲ್ಟ್ಸ್ ಇನ್ ಹೆವಿ ಪ್ರೆಷರ್ ಆನ್ ಅಗ್ರಿಕಲ್ಚರ್ The high number of population pressure on more needs for agricultural land. We can't increase the availability of land according to the needs of the high number of the population because the land is constant. Certainly affects food efficiency and food scarcity. Krushi mele bhari vattada. ಕೃಷಿಯ ಮೇಲೆ ಜನಸಂಖ್ಯೆಯ ಬೆಳವಣಿಗೆಯ ಪ್ರಭಾವವು ದೊಡ್ಡ ಪರಿಣಾಮವನ್ನು ಬೀರುತ್ತದೆ ಹೆಚ್ಚಿನ ಜನಸಂಖ್ಯೆಯು ಕೃಷಿಯ ಮೇಲೆ ಹೆಚ್ಚಿನ ಒತ್ತಡವನ್ನುಂಟು ಮಾಡುತ್ತದೆ ಕೃಷಿ ಭೂಮಿಗೆ ಹೆಚ್ ಹೆಚ್ಚಿನ ಅಗತ್ಯತೆಗಳ ಮೇಲೆ ಹೆಚ್ಚಿನ ಸಂಖ್ಯೆಯ ಜನಸಂಖ್ಯೆಯ ಒತ್ತಡ ಹೆಚ್ಚಿದಾಗ ಅದನ್ನು ಅದಕ್ಕೆ ಅನುಗುಣವಾಗಿ ಕೃಷಿ ಭೂಮಿಯ ಲಭ್ಯತೆಯನ್ನು ಹೆಚ್ಚಿಸಲಿಕ್ಕೆ ಸಾಧ್ಯವಿಲ್ಲ ಏಕೆಂದರೆ ಭೂಮಿ ಸ್ಥಿರವಾಗಿರುತ್ತದೆ ಆಹಾರದ ಕೊರತೆ ಮತ್ತು ಆಹಾರದ ಕೊರತೆಯನ್ನು ಖಂಡಿತವಾಗಿಯೂ ಅದು ಏನು ಮಾಡುತ್ತೆ ಪರಿಣಾಮವನ್ನುಂಟು ಮಾಡುತ್ತೆ ಜನಸಂಖ್ಯೆ ಹೆಚ್ಚಿದಂತೆ ಆಹಾರದ ಕೊರತೆ ಮತ್ತು ಆಹಾರ ಉತ್ಪಾದನೆಯ ಕೃಷಿ ಭೂಮಿಯ ಮೇಲಿನ ಒತ್ತಡ ಹೆಚ್ಚಾಗುತ್ತೆ ಸೆವೆಂತ್ ಒನ್ ಸೋಷಿಯಲ್ ಅನ್ರೆಸ್ಟ್ ಓವರ್ ಪಾಪ್ಯುಲೇಷನ್ ಯುನೈಟ್ಸ್ much social unrest the rapid growth in the population can lead to strikes wars conflicts political de depression etc so this is also one of the very major problems of the population samajika ashanti adika sankhyayu aneka samajika ashanti galannu. ಒಂದುಗೂಡಿಸುತ್ತವೆ ಜನಸಂಖ್ಯೆಯಲ್ಲಿನ ತ್ವರಿತ ಬೆಳವಣಿಗೆಯು ಹೆಚ್ಚು ಮುಷ್ಕರಗಳು ಯುದ್ಧಗಳು ಸಂಘರ್ಷಗಳಿಗೆ ಕಾರಣವಾಗಬಹುದು ಆದ್ದರಿಂದ ಇದು ಜನಸಂಖ್ಯೆಯ ಪ್ರಮುಖ ಸಮಸ್ಯೆಗಳಲ್ಲಿ ಒಂದಾಗಿದೆ ಲಾಸ್ಟ್ ಒನ್ ಎಕೊಲಾಜಿಕಲ್ ಎಕೋಲಾಜಿಕಲ್ ಇಂಬ್ಯಾಲೆನ್ಸ್ ವಿತ್ ದಿ ಇನ್ಕ್ರೀಸ್ ಇನ್ ಪಾಪ್ಯುಲೇಷನ್ ಹಾರ್ಟಿಕಲ್ಚರಲ್ रिसोर्सस् हेव अटिव इंपैक्ट दि कोटि यूज आफ् नाचुल रिसोर्स स्लम ग्रोथ आंड इनिफिशियंट अर्बनजेशन विल रिसलट दिस क्या हेव अ नंपैक्ट ऑन दि डवर्सिटी आफ लाइफ जीवी पैस्थित असमोलन जनसंख्या हे ಪ್ರಾಕೃತಿಕ ಸಂಪನ್ಮೂಲಗಳ ಮೇಲೆ ದುಷ್ಪರಿಣಾಮ ಬೀರುತ್ತದೆ ನೈಸರ್ಗಿಕ ಸಂಪನ್ಮೂಲಗಳ ಅವ್ಯವಸ್ಥಿತ ಬಳಕೆ ಕೊಳೆಗೇರಿಗಳ ಬೆಳವಣಿಗೆ ಮತ್ತು ಅಸಮರ್ಥವಾದ ನಗರೀಕರಣಗಳು ಹೆಚ್ಚಾಗುತ್ತವೆ ಇವುಗಳು ಜೀವ ವೈವಿಧ್ಯತೆಯ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತವೆ ಮತ್ತು ಅವುಗಳ ಅಸಮತೋಲನಕ್ಕೆ ಕಾರಣವಾಗುತ್ತವೆ ಕೊನೆ ಕೊನೆಯದಾಗಿ ಕನ್ಕ್ಲೂಷನ್ The population is the biggest threat to economic development. So, we need to focus on resolving its problems. If we tackle the problems of the population, then, then only we can use it as a boon for economic development. Upasamhara Jansen ಆರ್ಥಿಕ ಅಭಿವೃದ್ಧಿಗೆ ಒಂದು ದೊಡ್ಡ ಅಡಚಣೆಯಾಗಿದೆ ಆದ್ದರಿಂದ ನಾವು ಅದರ ಸಮಸ್ಯೆಗಳನ್ನು ಪರಿಹರಿಸುವತ್ತ ಗಮನ ಹರಿಸಬೇಕಾಗಿದೆ ನಾವು ಜನಸಂಖ್ಯಾ ಸಮಸ್ಯೆಗಳನ್ನು ಸೂಕ್ತ ಪರಿಹಾರಗಳಿಂದ ಪರಿಹರಿಸಿದಾಗ ಮಾತ್ರ ಅದಕ್ಕೆ ನಾವು ಆರ್ಥಿಕ ಅಭಿವೃದ್ಧಿಗೆ ವರದಾನವಾಗಿ ಬಳಸಿಕೊಳ್ಳಲು ಸಾಧ್ಯವಾಗುತ್ತದೆ ಡಿಯರ್ ಸ್ಟೂಡೆಂಟ್ಸ್ ದಿಸ್ ಈಸ್ ಆಲ್ ಅಬೌಟ್ ಪ್ರಾಬ್ಲಮ್ಸ್ ಆಫ್ ಪಾಪ್ಯುಲೇಷನ್ ಇಷ್ಟೆಲ್ಲ ಮಾಹಿತಿ ಜನಸಂಖ್ಯೆಯ ಸಮಸ್ಯೆಗಳ ಬಗ್ಗೆ ಆಯಿತು ಇನ್ ನೆಕ್ಸ್ಟ್ ಸೆಕ್ಷನ್ ನೆಕ್ಸ್ಟ್ ಸೆಷನ್ ವಿ ವಿಲ್ ಸ್ಟಡಿ ಅಬೌಟ್ ದಿ ಗ್ರೋತ್ ಪ್ಯಾಟರ್ನ್ ಆಫ್ ಪಾಪ್ಯುಲೇಷನ್ ಥ್ಯಾಂಕ್ ಯು